ತುಳುನಾಡ ಬಂಧುಲೆಗ್ ಎನ್ನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ, ಉಂದೆನ್ನ ತುಳು ಬದುಕ್ ಯೂಟ್ಯೂಬ್ ಚಾನೆಲ್. ಇನಿಯಾನ್ ಪಾತೆರ್ರೆ ಪೋಪಿನ ವಿಷಯ ಬಡಕಾಯಿ ಗಂಗೆ ಬೊಕ್ಕ ಸತ್ಯನಾಪುರ. ತುಳುನಾಡ್ದ ಮೌಖಿಕ ಕಾವ್ಯ ಪಾಡ್ದನದ ಪಂಜುರ್ಲಿ ಸಂದಿಡ್ ಬರ್ಪಿನ ಒಂಜಿ ವಿವರಣೆಡ್ ತುಳುನಾಡು ಸತ್ತಿಗೆದಾತ ಮಲ್ಲೆ, ಅರಿವಣದಾತ ಊರುಂಟು, ಪಣವುದಾತ ಪೊರ್ಲು, ಬಡಕಾಯಿ ಗಂಗೆರ್ದು ತೆನ್ಕಾಯಿ ಮಲ್ಯಲ ಮುಟ್ಟ, ಕಾಯಿರಿ ಗಟ್ಟೆಡ್ದು ನುಗುರು ಪೊಯ್ಯೆ ಮುಟ್ಟ ಪನ್ಪಿನ ವರ್ಣನೆ ಬರ್ಪುಂಡು. ಮೂಲು ಎಂಕುಲು ತೂವಡಾಯಿನ ವಿಷಯ ತುಳುನಾಡ್ದ ಬಡಕಾಯಿಡ್ ಗಂಗೆ ಪನ್ಪಿನ ಒಂಜಿ ತೀರ್ಥಕ್ಷೇತ್ರ ಉಂಡು. ಬೊಕ್ಕ ಐನ್ ತುಳುಟು ಬಡಕಾಯಿ ಗಂಗೆ ಪಂದ್ ಪನ್ಪೇರು. ತುಳುನಾಡ್ದ ಪ್ರಾದೇಶಿಕ ವ್ಯಾಪ್ತಿನ ಪನ್ನಗ ಪಂಡ ಬಡಕಾಯ್ದು ತೆನ್ಕಾಯಿ ಮುಟ್ಟ ಪನ್ನಗ ಬಡಕಾಯಿ ಗಂಗೆ ಪನ್ಪಿನ ಈ ಉಲ್ಲೇಖ ಅವಂಜಿ ಬಡಕಾಯಿಡುಪ್ಪುನ ಪ್ರದೇಶ ಪಂದ್ ಸ್ಪಷ್ಟವಾದ ತೋಜಿದ್ ಬರ್ಪುಂಡು. ಅಂಚಾದ್ ತುಳುನಾಡ್ದ ಬಡಕಾಯ್ದ ಊರು ಈ ಬಡಕಾಯಿ ಗಂಗೆ. ತುಳುನಾಡ್ದ ಬಡಕಾಯಿ ಊರುಡುಪ್ಪುನ ಪ್ರದೇಶಲು ಪಂಡ ಕುಂದಾಪುರ, ಬಸ್ರೂರು, ಬಾರ್ಕೂರು ಪನ್ಪಿನ ಈ ಪರಿಸರದ ಊರುಲು ಪಂದ್ ಎಂಕುಲು ತೆರಿಯೊನೊಲಿ. ಬಡಕಾಯಿ ರಾಜ್ಯದ ಗಂಗೆದ ಮಾಹಿತಿ ತುಳುನಾಡ್ದ ತುಳು ಪಾಡ್ದನೊಲೆಡ್ ಬರ್ಪುಂಡು. ತುಳು ಪಾಡ್ದನೊಲೆಟ್ ಬಡಕಾಯಿ ಗಂಗೆ ಒಂಜಿ ತೀರ್ಥ ಮೀಪುನ ಕ್ಷೇತ್ರ ಪಂಡದ ವಿವರಣೆ ಸುಮಾರು ಸರಿ ಬರ್ಪುಂಡು. ಆಂಡ ಈ ಬಡಕಾಯಿ ಗಂಗೆ ಓ ಪನ್ಪಿನ ಸ್ಪಷ್ಟ ಮಾಹಿತಿ ಇಜ್ಜಿ. ಬೆರ್ಮೆರ್ ಉದಿಪನ ಸಂದಿಡಲ ಈ ಬಡಕಾಯಿ ಗಂಗೆದ ಪುದಾರ್ ಬರ್ಪುಂಡು. ಬೆರ್ಮೆರ್ ಈ ಬಡಕಾಯಿ ಗಂಗೆಡ್ ಪುಟ್ಟುದೇರು ಪನ್ಪಿನ ಉಲ್ಲೇಖ ಉಂಡು. ಈ ಗಂಗೆನು ಮಾವರಿ ಗಂಗೆ, ಮಾದರಿ ಗಂಗೆ, ಅನ್ಯ ಗಂಗೆ, ಪುಣ್ಯ ಗಂಗೆ, ಪೆರಿಯ ಗಂಗೆ, ಮಾಣಿಗಂಗೆ ಪಂಡದಲ ಲೈದೇರು. ಗಟ್ಟೋರ್ದು ಜತೋಂದು ಈ ಪವಿತ್ರವಾಯಿನ ಗಂಗೆಡ್ ಮೀದ್ ಪರಿಶುದ್ಧರಾಯಿನ ದೈವಲು ತುಳುನಾಡಿಗೆ ಬತ್ತದು ಮುಲ್ಪ ನೆಲೆಯಾತಿನ ಬಗ್ಗೆ ಪಾದ್ವನುಡು ಉಲ್ಲೇಖ ಉಂಡು. ಬೆರ್ಮೆರು ಈ ಬಡಕಾಯಿ ರಾಜ್ಯದ ಬಡಕಾಯಿ ಗಂಗೆಡ್ ಪುಟ್ಟಿನ ಕಾರಣಡು ದೈವಲೆಗ್ ಈ ಗಂಗೆ ಬಾರಿ ಪವಿತ್ರವಾಯಿನ ಕ್ಷೇತ್ರವಾದುಪ್ಪುನ ಸಾಧ್ಯತಲ ಉಂಡು. ಬಡಕಾಯಿ ಪುಟ್ಟು ತೆನಕಾಯಿ ಕಟ್ಟು ಪನ್ಪಿನ ಒಂಜಿ ಗಾದೆದ ಅರ್ಥ ಬೆರ್ಮೆರ್ ಬಡಕಾಯಿ ಗಂಗೆಡ್ ಪುಟ್ಟಿನ ವಿಷಯನೇ ಪಂಡುದುಪ್ಪೊಡು. ಬೆರ್ಮೆರ್ ಪುಟ್ಟು ಬಡಕಾಯಿ ಊರುಡು ಆತಿನ ಬಗ್ಗೆ ಬೋಡ್ನಾಥ್ ಆಧಾರಳು ತಿಕ್ಕುವ. ಬಡಕಾಯಿ ಲಂಕೆ ಲೋಕನಾಡು ತಲಬೆರ್ಮೆರ್ ಆಲಡೆ ಉಪ್ಪುನ ಒಂಜಿ ಪ್ರದೇಶ. ಬಸ್ರೂರು ಕೈತಾಲ್ ಉಪ್ಪುನ ಹಟ್ಟಿಕುದುರು ವಾರಾಯಿ ತುದೆತ ಕುದುರು ಲಂಕೆ ಲೋಕನಾಡು. ಮೂಲು ಲೋಕನಾಥೇಶ್ವರ ದೇವಸ್ಥಾನ ಉಂಡು. ಅವತ್ತಂದೆ ಬೆರ್ಮೆರ್ನ ಸ್ಥಾನಲ ಉಂಡು. ತಲಬೆರ್ಮೆರುಪ್ಪುನ ಲಂಕೆ ಲೋಕನಾಡು ತುಳುನಾಡೆ ಪವಿತ್ರ ಕ್ಷೇತ್ರವಾಯಿನ ಐನು ಶಂಕರನಾರಾಯಣ ಕ್ಷೇತ್ರಲು ಒಂದನು ಪಂಚ ಶಂಕರನಾರಾಯಣ ಕ್ಷೇತ್ರಲು ಪಂಡ್ ಪನ್ಪೇರು ಬಡಕಾಯಿ ರಾಜ್ಯಡುಂಡು. ಐಟ್ ಹೊಳೆ ಶಂಕರನಾರಾಯಣ ಕ್ಷೇತ್ರ ವಾರಾಯಿ ತುದೆತ ಬರಿಟೆ ಇತ್ತದು ಈ ಕ್ಷೇತ್ರ ತೀರ್ಥ ಮೀಪುನ ಪುಣ್ಯಕ್ಷೇತ್ರವಾದುಂಡು. ಬಡಕಾಯಿ ಗಂಗೆಲು ಪನ್ಪಿನ ಐನು ಸುದೆಕುಲು ಪಂಡ ಪಂಚಗಂಗಾವಳಿ ಸುದೆಕುಲು ಮೂಲೆ ಇಪ್ಪುನು. ಬೆರ್ಮೆರು ಪುನ್ ಮನುಷ್ಯ ರೂಪುಡು ಬತ್ತದು ಬೆರ್ಮಾಳ್ವೆರ್ಗ್ ದರ್ಶನ ಕೊರ್ತಿನ ಸತ್ಯನಾಪುರಲ ಮುಲ್ಪನೆ ಉಂಡು. ತುಳುನಾಡ್ದ ಸತ್ಯದ ಮಗಲು ಸಿರಿ ಬೆರ್ಮೆರ್ನ ಪ್ರಸಾದವಾಯಿನ ಪಿಂಗಾರದ ಪುರ್ಪ ಬೊಕ ಗಂಧದ ಗುಳಿಗೆಡ್ ಮುಲ್ಪನೆ ಪುಡಿದಿನಾಳು. ಬೆರ್ಮೆರ್ಗ್ ಸಂಬಂಧಪಟ್ಟಿನ ಬೋಡ್ನಾಥ್ ದೇವಸ್ಥಾನಲು ಚಿತ್ತೀರೆಲು ಈ ಪ್ರದೇಶಡುಲ್ಲ. ಅವತ್ತಾಂದೆ ಈ ಪ್ರದೇಶಡು ಇನಿಮುಟ್ಟ ತಿಗ್ದಿನ ಪ್ರಾಚೀನ ದಾನಶಾಸನಲೆಡ್ ಸಾಕ್ಷಿ ದೇವರಾದ ಬೆರ್ಮೆರನ್ ಉಲ್ಲೇಖವುಂಡು. ಈ ಶಾಸನಲು ಬಸ್ರೂರು, ಹಡವು, ಬಾರ್ಕೂರು, ಉಪ್ಪುಂದ, ಕಾಳವಾರ ಪನ್ಪಿನ ಬೇತೆ ಬೇತೆ ಊರುಡು ತಿಗ್ದಂಡು. ಈ ಪೂರ ಆಧಾರೊಲೆಟ್ ಬೆರ್ಮೆರ್ ಬಡಕಾಯಿ ನಾಡು ಪುಟ್ಟುದೇರು. ಅವತ್ತಾಂದೆ ಆರನ ಕಲೆ ಕಾರ್ಣಿಕಲು ತುಳುನಾಡದ ಭೂತಾರಾಧನದ ರೂಪಡು ತೆನ್ಕಾಯಿ ಊರುಡು ನಡತೊಂದು ಬರೋಂದುಂಡು ಪನ್ಪಿನೈನ್ ತೋಜಾದ್ ಕೊರ್ಪುಂಡು. ತುಳುನಾಡ್ದ ಕೆಲವು ದೈವಲೆನ ಪಾರ್ದನೊಡು ಬಡಕಾಯಿ ಗಂಗೆನ ಘಟ್ಟದ ತಿರ್ತುಪ್ಪುನ ಪವಿತ್ರವಾಯಿನ ಪುಣ್ಯಕ್ಷೇತ್ರ ಪಂಡಲೇ ಇದೇರು. ನಡಿಯೇಳು ದೆಯ್ಯಂಗುಲು ಪಾರ್ದನುಡು ಗಂಗನಾಡು ಗಂಗದೇಶಡು ಬಂಗಾರದ ಕಂಚೆಗಡಂಗರದ ಅರಮನೆಟು ಈರ್ವೆರು ಕುಮಾರರು ಉದ್ಯ ಉದಿಪನ ಬೆಂದ್ಯರು ಪನ್ಪಿನ ಸುರುತ ನುಡಿಕಟ್ಟು ತಿಕ್ಕಂಡು. ಸಜಿಪ ಮಾಗಣೆತ ನಾಲ್ಕೆತ್ತಾಯ ದೈವದ ಪಾದ್ದನೊಡು ಬಡಕಾಯಿ ರಾಜ್ಯದ ಮಾಹಿತಿ ಉಂಡು. ಈ ಪಾದ್ದನೊಡು ಬಡಕ ರಾಜ್ಯಡು ಮುಗುರುಳ್ಳ ಕೇದೆಗಡು ಸಂಪಯುಳ್ಳ ಮಲ್ಲಿಗಡು ಉಜ್ಜೆ ಉದಿಪನ ಆಯ ಅವು ಆಕಾಶರ್ದು ಭೂಮಿಗೆ ಭೂಮಿರ್ದು ಆಕಾಶಗು ದೇವಿ ಅಂಶದ ದೈವ ಮಾರಿಲ ಯಾನೆ ಮಾಮಾಯಿಲ ಯಾನೆ ಎಂದು ಪಂದು ಬಡಕಾಯಿ ರಾಜ್ಯೋರ್ದು ಪಿದಾಡ್ದು ಬತ್ತೆ ಪನ್ಪಿನ ನುಡಿಕಟ್ಟುಂಡು. ಈ ಪಾರ್ದನೊಡು ದೈವ ಬಡಕಾಯಿ ರಾಜ್ಯೋರ್ದು ಬೈಯಿನ ಉಲ್ಲೇಖ ಉಂಡು. ಬಾರಿ ವಿಸ್ತಾರವಾಯಿನ ತುಳುನಾಡು ದೈವಲು ಬಡಕಾಯಿ ಊರುರ್ದು ತೆನ್ಕಾಯಿ ಊರುಗು ಬತ್ತಿನ ಮಾಹಿತಿ ಬೇತೆ ಬೇತೆ ಪಾದ್ದನೊಡು ಎಂಕ್ಲೆಗೆ ತಿಕ್ಕೊಂಡು. ಉದ್ರಾಂಡಿ ದೈವದ ಪಾದ್ದನೊಡು ಈ ಬಡಕಾಯಿ ಗಂಗೆದ ಉಲ್ಲೇಖ ಬರ್ಪುಂಡು. ಈ ದೈವ ಮೂಡಾಯಿ ಗಟ್ಟರ್ದು ಮಿತ್ತರ್ದು ಜತೋಂದು ಬತ್ತಂಡು. ಅಂಚ ಗಟ್ಟೋರ್ದು ಜತೋಂದು ಬನ್ನಗ ಮೂಜಿ ಸಾದಿಲು ತಿಕ್ಕುವ. ನೆತ್ತ ಬಗ್ಗೆ ದೈವ ಬೇತಕಲ್ಡ ಕೆನ್ನಗ ಎಡಮರ್ಗಿಲ್ದ ಸಾದಿ ಶೃಂಗೇರಿ ಮಠಗು ಪೋಪುಂಡು, ಬಲಮರ್ಗಿಲ್ದ ಸಾದಿ ಪಾಣೇರ ಸಿರಿ ಪೊಯ್ಯೆಗು ಪೋಪುಂಡು, ಬೊಕ ಮಧ್ಯದ ಸಾದಿ ಅನ್ಯಗಂಗೆ ಪುಣ್ಯಗಂಗೆ ಮಾಯಗಂಗೆ ಬೊಕ ಪೆರಿಯ ಗಂಗೆ ಬಡಕಾಯಿ ಗಂಗೆಗೆ ಪೋಪುಂಡು ಪಂದು ಪನ್ಪೇರು. ಅಂಚನೆ ದೈವ ಪೆರಿಯ ಗಂಗೆಗೆ ಬತ್ತದು ತೀರ್ಥ ಮೀದು ಕೆಂಬ್ಲಾಜ ಜನನುಗು ಪೋಪುಂಡು.
ಮೂಲು ಎಂಕುಲು ತೆರೆಯಡಾಯಿನ ವಿಷಯ ಎಡಮರ್ಗಿಲ್ದ ಸಾದಿ ಶೃಂಗೇರಿ ಪೊಪ್ಪಿನ ಮಾಹಿತಿ ಪ್ರಕಾರ ದೈವ ಶಿವಮೊಗ್ಗ ತೀರ್ಥಹಳ್ಳಿ ಗಟ್ಟಾರ್ ಸಾದಿರ್ದೆ ತುಳುನಾಡಿಗೆ ಜತ್ತುದುಪ್ಪಡು. ಅವತ್ತಾಂದೆ ದೈವಲು ಬತ್ತು ಸೇರ್ದಿನ ಪೆರಿಯ ಗಂಗೆ ಘಟ್ಟದ ತಿರ್ತುಪ್ಪುನ ತೀರ್ಥ ಮೀಪುನ ಸುದೆ ಆದುಪ್ಪಡು. ಅಂಚಾದು ಆ ಸುದೆಕುಲು ಪಂಚಗಂಗಾವಳಿ ಸುದೆಕುಲು ಪನ್ಪಿನ ಪುಣ್ಯ ಸುದೆಕಲಾಯಿನ ಚಕ್ರ, ಸೌಪರ್ಣಿಕ, ಕುಬ್ಜ, ಕೇದಗ ಬೊಕ ವಾರಾಹಿ ಸುದೆಕುಲೆನು ಪುಣ್ಯ ಪೆರಿಯ ಗಂಗೆ ಸುದೆಕುಲು ಪಂದ್ ಪನೋಲಿ. ಈ ಸುದೆಕುಲು ಗಂಗೊಳ್ಳಿದ ಕೈತಾಲ್ ಕಡಲಗೆ ಸೇರುಂಡು. ಗಂಗೊಳ್ಳಿನ ಪಿರಾಕದ ಶಾಸನಡು ಗಂಗವಳ್ಳಿ ಪಂದ್ ಲೆತ್ತೊಂದಿತ್ತನ ದಾಖಲೆ ಉಂಡು. ಅಂಚಾದು ಬಡಕಾಯಿ ಗಂಗೆ ಪಂದ್ ಗಂಗೊಳ್ಳಿನ ಲೆತ್ತೊಂದಿತ್ತೊಂದಿಪ್ಪುನ ಒಂಜಿ ಸಾಧ್ಯತನ ನಮ ಅತ್ತು ಪಂದ್ ಪನಿಯರಾಪುಜಿ. ನನ ಕಲ್ಕುಡ ಕಲ್ಲುರ್ಟಿ ದೈವಲೆನ ಪಾದ್ದನುಡು ಬಡಕಾಯಿ ಗಂಗೆದ ಉಲ್ಲೇಖ ಬರ್ಪುಂಡು. ಈ ವಿವರಣೆ ಇಂಚ ಉಂಡು. ಅಪಗ ಕಾಳಮ್ಮ ಪನ್ಪಲ್, ಅಯ್ಯಯ್ಯೋ ಅಣ್ಣ ಪಾಪನು ಕಟೋಂಡ ದೋಷ ಪರ್ಬ ವಡಾಂಡ ನಮ ನಂಕ್ ಸೈತನೈಕ್ ಪಿಲೆ ಪುಟ್ಟಿನೈಕ್ ಆಮೆ ಉಂಡು. ಬಡಕಾಯಿ ಮಾದರ ಗಂಗೆಗ್ ನಮ್ಮ ಜಪ್ಪುಗ ಮುಪ್ಪ ದಿನತ ಮೂಜಿ ತೀರ್ಥ ನಮ್ಮ ಮೀಕ ಮಾದೇವರ ಅಂಗನಡು ಜೋಗ ಬುಡ್ದು ಮಾಯ ಅವನುಗ ಪನ್ಪೋಲು. ಬಡಕಾಯಿ ಗಂಗೆಗ್ ಜತ್ತೇರು ಒಂತುದು ಕೊಲ್ಲುದು ತೀರ್ಥ ಮೀಪೇರು ವೇಣೂರ್ದ ಮಾದೇವರ ಅಂಗನಡು ಬತ್ತೇರು. ಅಂಚನೆ ಕೋಟಿ ಚೆನ್ನಯರ್ನ ಸಂದಿಡು ಮೆಗ್ಗೆ ಪಲೈ ಅಮೆರು ವೀರರು ತನ್ಕುಲೆನ ಮರನೊಡ್ದು ಬೊಕ್ಕ ಬಡಕಾಯಿ ಗಂಗೆಗೆ ಬತ್ತಿನ ಉಲ್ಲೇಖ ಉಂಡು. ಕೋಟಿ ಚೆನ್ನಯರ್ನ ಕುಲದೇವರಾಯಿನ ಬೆರ್ಮೆರು ಅಕ್ಲೆಗ್ ಮರನೊಡ್ದು ಬೊಕ್ಕ ಗರಡಿಡ್ ನೆಲೆ ಆವಡಾಂಡ ಬಡಕಾಯಿ ಗಂಗೆಡ್ ಮೀದ್ ಶುದ್ಧ ಆದ್ ಬರಡು ಪಂದ್ ಅಪ್ಪಣೆ ಮಲ್ತೇರು. ಅಂಚಾದು ಆ ವೀರರು ಕಾಯ ಬುಡ್ದು ಬಡಕಾಯಿ ಗಂಗೆಗೆ ಬತ್ತದ ತೀರ್ಥ ಮೀಯರು. ಆಂಡ ಅಕುಲು ಪರಿಶುದ್ಧರ ಅತಿಜೇರು. ಅಂಚಾದ್ ಅಕುಲು ಕೂಡ ಕಾವೇರಿ ಪುಣ್ಯಕ್ಷೇತ್ರದ ಮೀದು ಪರಿಶುದ್ಧರಾಯರಿಗೆ ಪನ್ಪಿನ ಮಾಹಿತಿ ಕೋಟಿ ಚೆನ್ನಯ ಸಂದಿಡುಂಡು. ದೈವಲು ತನ್ಕುಲೆನ ಮರನೊಡ್ದು ಬೊಕ್ಕ ಆಲಡೆ ಮಾಡ ಬೊಕ್ಕ ದೈವಸ್ಥಾನಲೆಡ್ ನೆಲೆಯಾದ ಆರಾಧನೆ ಬರ್ಪಿನ ದುಂಬು ಬಡಕಾಯಿ ಗಂಗೆ ಮೀದ್ ಪರಿಶುದ್ಧರಾದ ಬರಡು ಪನ್ಪಿನ ಕಟ್ಟು ಕಟ್ಟಲೆ ಉಂಡು ಪನ್ಪಿನ ಆಧಾರ ತುಳುನಾಡ್ದ ಸಂಧಿ ಪಾಡ್ದನಡುಂಡು. ಆಂಡ ತುಳುನಾಡ್ದ ಬೇತೆ ಬೇತೆ ಪಾಡ್ದನಲೆಡ್ ಬಡಕಾಯಿ ಗಂಗೆದ ಮಾಹಿತಿ ಇತ್ತಂಡಲ ಅವು ಓಲುಂಡು ಪನ್ಪಿನ ಸ್ಪಷ್ಟ ಪ್ರಾದೇಶಿಕ ಮಾಹಿತಿ ಇಜ್ಜಿ. ಅಂಚಾದ್ ಪಂಚಗಂಗೆ ಸುದೆಕುಲೆನ್ ಬಡಕಾಯಿ ಗಂಗೆ ಪನ್ಪುನ ಒಂಜಿ ಅರ್ಥೋಡು ಸರಿ ಪಂಡದು ತೋಜುಂಡು. ಬಡಕಾಯಿ ಗಂಗೆ ಮನುಷ್ಯ ಮಾತ್ರ ಅತ್ ದೈವಲ್ಲ ಪಾಪನು ಕಳೆದು ದೈವತ್ವಗು ಬರ್ಪಿನ ಪವಿತ್ರವಾಯಿನ ತೀರ್ಥ ಮೀಪುನ ಕ್ಷೇತ್ರ. ಈ ವಿಷಯ ಕಲ್ಕುಡ ಕಲ್ಲುರುಟಿ ಬೊಕ ಕೋಟಿ ಚೆನ್ನೆ ಪಾಡ್ದನೋಡು ಎಂಕ್ಲು ತೆರೆದು ಬರ್ಪುಂಡು. ಮುಪ್ಪ ದಿನತ ಮೂಜಿ ತೀರ್ಥ ಮೀದು ಜಪ ಮಲ್ಪುನ ಪವಿತ್ರ ಕ್ಷೇತ್ರ ಈ ಬಡಕಾಯಿ ಗಂಗೆ. ತುಳುವೆರೆಗ್ ಬಡಕಾಯಿ ಗಂಗೆ ನಮ್ಮ ಆದಿದೇವ ಬೆರ್ಮರ್ ಉದಿಪೆನ ಆಯಿನ ಕಾರ್ಣಿಕದ ಜಾಗೆ. ತುಳುನಾಡದ ದೈವಲು ಬಡಕಾಯಿ ಗಂಗೆಡ್ ಮೀದು ಪರಿಶುದ್ಧರಾದ ಈ ಪುಣ್ಯ ಭೂಮಿಗೆ ಬತ್ತದ ನೆಲೆಯಾದ ನೆಲೆಯಾದ ನಮ್ಮ ನಂಬುದಿನ ಸತ್ಯಲಾದ ಮೆರೆಪೇರು.
ನನ ಸತ್ಯನಾಪುರ ಉಂದೆನ್ ಸಾತಿಯನಪುರ ಪಂಡುದಲ ಪನ್ಪೆರ್. ಸತ್ಯನಾಪುರ ಕ್ರಿಸ್ತಶಕ ಇನ್ನೂತ ಮುಪ್ಪತ್ತೈನು ಅಂಚನೆ ಇನ್ನೂತ ಮುಪ್ಪತ್ತ ಆಜರ ಆಜನೆ ಇಸವಿದ ಕಾಲಮಾನದ ಅಶೋಕನ ಶಾಸನಡು ಉಲ್ಲೇಖವಾಯಿನ ಸಾತಿಯ ಪುತ್ತ ದ ಸೂಕ್ಷ್ಮ ಅರ್ಥವ್ಯಾಪ್ತಿದ ಬರ್ಪಿನ ಒಂಜಿ ಊರು. ಸಾತಿಯ ಪುತ್ತ ಪನ್ಪಿನ ಪ್ರದೇಶ ಸಾಮ್ರಾಟ ಅಶೋಕನ ರಾಜ್ಯಡು ಬರ್ಪಿನ ತುಳುನಾಡದ ಪ್ರಾಚೀನ ಪುದರ್ ಪಂದು ಆ, ವಿದ್ವಾಂಸರ್ನಕುಲು ಪಂತೆರು. ಸಾತಿಯ ದೇಶ ಪನ್ಪಿನ ಅರ್ಥಡು ಅವು ಒಂಜಿ ವಿಸ್ತಾರವಾಯಿನ ತುಳು ಪ್ರದೇಶ. ಪ್ರಸಿದ್ಧ ಇತಿಹಾಸ ತಜ್ಞೆ ಡಾಕ್ಟರ್ ಕೆ ವಿ ರಮೇಶ್ ಆರ್ನ ಪ್ರಕಾರ ಸಾತಿಯ ಸಹ್ಯ ಸಹ್ಯಾದ್ರಿ ಪರ್ವತ ಪನ್ಪಿನ ಶಬ್ದಡು ಬತ್ತಿನ ಶಬ್ದ. ಪುತ್ತ ಪುತ್ರ ಇಂಚಿತ್ತಿನ ಶಬ್ದಲು ಒಂಜಿ ಜನಾಂಗನು ಪನ್ಪುಂಡು. ಅಂಚನೆ ತುಳುನಾಡ್ದ ಪ್ರಾಚೀನ ರಾಜವಂಶ ಅಳುಪೇರು ನಾಗವಂಶದ ಕುಲು ಪನ್ಪಿನ ಒಂಜಿ ಜಿಜ್ಞಾಸೆಲ ಉಂಡು. ಸತ್ಯನಾಪುರ ನಮ್ಮ ಕರಾವಳಿದ ಸಿರಿಪಾದ್ದೊನಡು ಉಲ್ಲೇಖವಾಯಿನ ಒಂಜಿ ಪ್ರಾಚೀನ ಊರು. ಆ ಕಾರಣಡು ಸಾತಿಯ ಪುತ್ತ ಪನ್ಪಿನ ವಿಶಾಲ ದೇಶದ ಪರಿಕಲ್ಪನೆಡು ಸತ್ಯನಾಪುರ ಪನ್ಪಿನ ಒಂಜಿ ಊರ್ದ ಕಲ್ಪನೆ ಮಲ್ಪನ ಸರಿಯತ್ತು. ಆಂಡ ವಿಶೇಷವಾದ ತೂನಾಗ ಬಸ್ರೂರು ಬೊಕ ಕುಂದಾಪುರದ ಪ್ರದೇಶದ ವ್ಯಾಪ್ತಿಡ್ ಸಾತಿಯ ಪನ್ಪಿನ ಒಂಜಿ ಊರಿತ್ತಿನ ಪಂದ್ ಆ ಊರ್ದ ಪರಿಸರಡು ತಿಗ್ದಿನ ಕೆಲವು ಶಾಸನಗಳು ಪನ್ಪ. ಕ್ರಿಸ್ತಶಕ ಸಾವಿರದ ನಾಲ್ನೂತ ಇರುವತ್ತೈದನೇ ಕಾಲಮಾನದ ಹಡವು ಗ್ರಾಮದ ಶಾಸನಡು ಸಾತಿಯರ ಬ್ರಹ್ಮರು ಬೊಕ ಸಾತಿಯ ಗೋಳಿಯ ಬ್ರಹ್ಮರು ಪನ್ಪಿನ ಉಲ್ಲೇಖ ಉಂಡು. ಅವತ್ತಾಂದೆ ನಾಗರು ಬೊಕ ಬೆರ್ಮೆರ್ನ ಸಾಕ್ಷಿನ ಪನ್ಪುನ ನನೊಂಜಿ ಶಾಸನ ಕ್ರಿಸ್ತಶಕ ಸಾವಿರದ ಐನೂತ ಆಜನೆ ಕಾಲಮಾನದ ಆದುಂಡು. ಈ ದಾನ ಶಾಸನಡು ಸಾತಿಯ ನಾಗರು ಬ್ರಹ್ಮರು ಸಾಕ್ಷಿಯ ಒಪ್ಪ ಪನ್ಪಿನ ಉಲ್ಲೇಖ ಉಂಡು. ಈ ಕಾರಣಡು ಸಾತಿಯ ಪ್ರದೇಶ ನಾಗಬೆರ್ಮೆರು ಬೊಕ್ಕ ಬೆರ್ಮೆರ್ ಆರಾಧನದ ಊರು ಪನ್ಪಿನ ತೀರ್ಮಾನಗು ಬರೋಲಿ. ಈ ಶಾಸನೋಲೆಟ್ ಸ್ಪಷ್ಟವಾದ ನಾಗರು ಮತ್ತು ಬ್ರಹ್ಮರು ಪಂದ್ ಪ್ರತ್ಯೇಕವಾದ ಪಂತೇರು. ಅಂಚಾದ ಈ ಪ್ರದೇಶ ಅಕ್ಲೆಗೆ ಸೇರ್ದಿನ ಪವಿತ್ರ ಪ್ರದೇಶ. ಈ ಶಾಸನದ ಕಾಲಮಾನ ಪದ್ನೈದನೇ ಶತಮಾನಕ್ಕೆ ಸೇರ್ದುಂಡು. ಅಂಚಾದ ಆ ಕಾಲಘಟ್ಟಗು ಬನ್ನಗ ಸಿರಿ ದೈವಲು ದೈವತ್ತು ಏರ್ದಾತಂಡು ಪಂದ್ ಕಾಪು ಶಾಸನಡು ಬತ್ತಿನ ನಂದಳಿಕೆ ದೈವಗಳು ಪನ್ಪಿನ ಆಧಾರದ ಮಿತ್ತು ನಮ್ಮ ತೆರಿಯೋನಲಿ. ಈ ಕಾಪುದ ಶಾಸನ ಪದ್ನಾಲ ಪದ್ನಾಲ್ಕನೇ ಶತಮಾನದ ಮಧ್ಯಭಾಗದ ಕಾಲಮಾನವು ಸೇರ್ದಿನವು. ಸತ್ಯನಾಪುರನು ಕಾಲಾಂತರುಡು ಬೇತೆ ಪುದಾರುಡು ಲೆತ್ತೊಂದುಪ್ಪುನಲ ಸಾಧ್ಯತೆ ಉಂಡು. ಈ ಸಾತಿಯನ ಸಾತಯ, ಸಾತಿಯ ಬ್ರಹ್ಮರು, ಸಾತಯನ ಬ್ರಹ್ಮರು ಬೊಕ ಸಾತಿಯ ಗೋಳಿಯ ಬ್ರಹ್ಮರು ಇಂಚ ಬೇತೆ ಬೇತೆ ಶಾಸನಡು ಬತ್ತಿಲೆಕ್ಕ ಬೆರ್ಮೆರ್ಲಾ ಬೊಕ ನಾಗ ಬೆರ್ಮೆರ್ಲಾ ನೆಲೆಯಾತಿನ ಪ್ರದೇಶ ಪನ್ಪಿನೈಕ್ ಆಧಾರಲು ತಿಕ್ವ. ಸಾತಿಯ ಪುತ್ತ ನಾಗರಕಂಡ ಪನ್ಪಿನ ಅರ್ಥ ಬರ್ಪುಂಡು ಪಂದು ವಿದ್ವಾಂಸರು ಪಂತೇರು. ಅಂಚಾದ ಸತ್ಯನಾಪುರ ಸಾತಿಯನಪುರ ಆದುಪನ ಸಾಧ್ಯತೆ ಉಂಡು. ಸತ್ಯನಾಪುರದ ಅರ್ಥ ಸತ್ಯದ ಪುದರದ ಊರಾವಂದೆ ಅವು ಸಾತಿಯನಪುರವಾದ ದುಂಬು ಐನು ಸತ್ಯನಾಪುರ ಪಂದು ಲೆತ್ತುದುಪ್ಪನ ಸಾಧ್ಯತೆ ಉಂಡು. ಅತ್ತಾಂದೆ ಸಾತಯನಪುರದ ಅರಮನೆ ಸತ್ಯಂದರ ಅರಮನೆಯಾದ ಸಾತಯನ ಕುಮಾರೆ ಸತ್ಯಂದರ ಕುಮಾರೆ ಆತೆ. ಈ ಸಾತಿಯನಪುರ ಬೊಕ ಸಾತಿಯನ ಬೆರ್ಮೆರ್ ಬೊಕ ನಾಗ ಬೆರ್ಮೆರ್ ಮೂಲ ಸ್ಥಾನನು ಪನ್ಪಿನ ಪ್ರಾದೇಶಿಕ ಪುದಾರಾದುಪ್ಪು. ಪುರಾಣದ ಪುದಾರ್ದ ಲೆಕ್ಕನೆ ತೋಜಿನ ಸತ್ಯನಪುರೊಡ್ದು ಸಾತಿಯನಪುರ ಬೊಕ್ಕ ಸಾತಯನಪುರ ಪನ್ಪಿನವು ತುಳು ಭಾಷೆಗೆ ಕೈತಲಿತನ ಶಬ್ದ. ಸತ್ಯನ ಪನ್ಪಿನವು ತುಳುಟು ಸರಿಯಾಯಿನ ಅರ್ಥವನ್ನು ಕೊರಾಂದೆ ಅವು ಸತ್ಯದ ಪುರ ಅಥವಾ ಸತ್ಯಪುರ ಪಂಡ ಮಾತ್ರ ಸರಿಯಾಯಿನ ಅರ್ಥ ಕೊರ್ಪುಂಡು. ಇನಿ ಸಾತಿಯ ಪನ್ಪಿನ ಊರು ಬಸ್ರೂರು, ಕುಂದಾಪುರ ಬೊಕ ಬಾರ್ಕೂರ್ದ ಪರಿಸರ ಒಲ್ಪಲ ಇಜ್ಜಿ. ಆಂಡ ಅವು ಪ್ರಾಚೀನವಾಯಿನ ಶಿಲಾಶಾಸನಡು ಬಸ್ರೂರ್ದ ಪರಿಸರಡು ಇಪ್ಪುನ ಒಂಜಿ ಊರು ಪನ್ಪಿನಕ್ಕೆ ದಾಖಲೆ ಉಂಡು. ನನ ಸಾತಿಯ ಪನ್ಪಿನ ಶಬ್ದ ಸಂಸ್ಕೃತದ ಶಾಂತಿಕಾ ಪನ್ಪಿನ ಶಬ್ದೊರ್ದು ಬತ್ತಿನ ಶಬ್ದ ಬೊಕ ಅವು ನಾಗ ಸಂಬಂಧಿ ಶಬ್ದ. ಘಟ್ಟದ ಮಿತ್ತ ಊರುಡು ಜನಕುಲೆನ ಪುದಾರು ನಾಗಪ್ಪ, ನಾಗಮ್ಮ ಇಂಚ ಇತ್ತಿಲೆಕ್ಕ ಐಕ್ ಸಮಾನವಾಯಿನ ಸಾತಪ್ಪ, ಶಾಂತಮ್ಮ, ಸಾತಮ್ಮ ಇಂಚಿನ ಶಾಂತಿ ಇಂಚಿನ ಪುದಾರ್ಲು ಉಂಡು. ಈ ಮಾತಾ ಪುದಾರ್ಲು ನಾಗಮೂಲದ ಪುದಾರ್ಲು. ಬಸ್ರೂಡು ಸಿಕ್ಕಿದುಪ್ಪುನ ಕೆಲವು ಶಾಸನಡು ಒಂಜಿ ಪ್ರದೇಶನು ಸಾತಾಪುರ ಪಂದಲೇ ಇದೇರು. ಅವು ಕುಂದಾಪುರ ತಾಲೂಕುದ ಬಸ್ರೂರು ಕೈತಲ್ದ ಶಾಂತಾವರ ಪನ್ಪಿನ ಊರು. ಉಳ್ಳೂರು ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವಸ್ಥಾನದ ಕೈತಲಿಪ್ಪುನ ಊರು ಶಾಂತಾವರ. ಅಂಚಾದ ಶಾಂತ ಬಕ ಸಾತ ಪನ್ಪಿನ ಶಬ್ದಲು ನಾಗಮೂಲದ ಶಬ್ದಲು. ಅಂಚಾದ ಈ ಸಾತಿಯನ ನಾಗಬೆರ್ಮೆರ್ ಆರಾಧನೆದ ಒಂಜಿ ಪ್ರದೇಶ. ಶ್ರೀಮತಿ ಲೀಲಾ ಆರ್ನ ಅಪ್ರಕಟಿತ ಪಾರ್ಧನೊಡು ಸಿರಿಕಾವ್ಯ ಲೋಕದ ಪುಸ್ತಕದ ಬತ್ತಿನ ವಿವರಣೆ ಪ್ರಕಾರ ಬೆರ್ಮೆರ್ ಮೈಯಗ ಸಿರಿನ ಬಂಗಾರದ ಪರಲಾದ ಗಂಧದ ಗುಳಿಗೆಡು ದೀದು ಸತ್ಯನಾಪುರದ ಜನ್ಮಭೂಮಿಗೆ ಪೋಲಮ್ಮ ಪಂದು ಪಂಡೇರಿಗೆ. ಸತ್ಯನಾಪುರಗು ಸಿರಿನ ಬಂಗಾರದ ಪರಲಾದ ಗಂಧದ ಗುಳಿಗೆಡು ಪಿಂಗಾರದ ಪುರ್ಪಡು ಬಂಗಾರದ ಅರಿವಾನೊಡು ಜಯವುಲ್ಲ ಬೆರ್ಮೆರ್ ದೀಯರಿಗೆ. ಈ ಪೋಲಮ್ಮ ಮೆಯ್ಯಗ ಸಿರಿಯೇ ಸತ್ಯನಾಪುರದ ಜನ್ಮಭೂಮಿಗೆ ಪೋಲಮ್ಮ ಅಂದು ಪಂಡೇರಿಗೆ. ಅಜ್ಜೇರ್ನ ಪಚ್ಚಿಡದ ಕೊಡಿಗೆ ಪಾಡಿಯರಿಗೆ. ಮುಲ್ಪ ಸತ್ಯನಾಪುರ ಜನ್ಮಭೂಮಿ ಪನ್ಪಿನವು ಬಾರಿ ವಿಶೇಷವಾಯಿನ ಉಲ್ಲೇಖ. ಇಂದು ಬೆರ್ಮೆರ್ನಲ ಜನ್ಮಭೂಮಿಯಾಯಿನ ಸಾತಿಯನಪುರ. ಬೆರ್ಮೇರ್ನ ಸಾತಿಯನಾಪುರದ ಲಂಕೆ ಲೋಕನಾಡದ ಬೆರ್ಮೆರ್ ಪಂಡೇ ಲೆಪ್ಪುವರು. ಅಂಚಾದ ಸಾತಿಯನಪುರನೇ ಬೆರ್ಮೆರ್ ನಾಗ ಬೊಕ್ಕ ನಾಗ ಬೆರ್ಮೆರ್ನ ಆದಿ ಆಲಡೆ ಜನ್ಮಭೂಮಿ ಬೊಕ್ಕ ಕರ್ಮಭೂಮಿ. ಅಂಚಾದ ತುಳುನಾಡದ ಸಿರಿ ಬೆರ್ಮೆರ್ ಬೊಕ್ಕ ನಾಗ ಬೆರ್ಮೆರ್ನ ಆದಿ ಆಲಡೆ ಆಯಿನ ಸಾತಿಯನಪುರೋಟು ಪುಟ್ಟಿನ ಸಾತಿಯನಪುರದ ಸಿರಿ ಪನ್ಪಿನ ಪುದರ್ ಆರೆಗ್ ಸರಿಯಾಯಿನ ಉಪ್ಪುನ ನೆಗಾಲ್ತೆದ ಪುದರ್. ಈ ಕಾರಣಲೆಡ್ ತುಳುನಾಡ್ದ ಸಿರಿನ ಪುದರದ ಒಟ್ಟುಗುಪ್ಪನ ಸತ್ಯನಾಪುರ ಪನ್ಪಿನ ಊರು ಸಾತಿಯನಪುರ ಆದುಪ್ಪೊಡು ಪನ್ಪಿನ ಒಂಜಿ ಜಿಜ್ಞಾಸೆ. ಸೊಲ್ಮೆಲು.